ಹದ್ದುಗಳದ್ದೊಂದು ಇಂಟ್ರೆಸ್ಟಿಂಗ್ ಕಥೆಯನ್ನು ನಾನಿವತ್ತು ನಿಮಗೆ ಹೇಳ್ತೀನಿ. ಹದ್ದುಗಳು ತೀರಾ ಗಂಭೀರವಾಗಿ ಇರುವಂತಹ ಹಕ್ಕಿಗಳು. ಇವುಗಳಿಗೆ ಉಪದ್ರ ಕೊಡೋದಕ್ಕೆ ಬೇರೆ ಹಕ್ಕಿಗಳು ಸಾಧಾರಣವಾಗಿ ಹೋಗೋದಿಲ್ಲ. ಆದರೆ ಇವುಗಳಿಗೆ ಉಪದ್ರವನ್ನು ಕೊಡುವಂತಹ ಒಂದೇ ಒಂದು ಪ್ರಭೇದದ ಹಕ್ಕಿ ಅಂತ ಹೇಳಿದರೆ ಅದು ಕಾಗೆ. ಕಾಗೆಗಳು ಹದ್ದಿನ ಬೆನ್ನ ಮೇಲೆ ಹತ್ತಿ ಕೂರ್ತವೆ. ಬೆನ್ನ ಮೇಲೆ ಹತ್ತಿ ತಲೆಗೆ ಹಿಂದಿಂದ ಕುಟ್ಕೋಕೆ ಶುರು ಮಾಡ್ತಾವಂತೆ, ಕುಕ್ಕೋದಕ್ಕೆ ಶುರು ಮಾಡ್ತವೆ. ಹದ್ದೇನು ಮಾಡಬೇಕೀಗ? ರಿಯಾಕ್ಟ್ ಮಾಡಬೇಕು, ಜಗಳ ಆಡಬೇಕು, ಅದರ ಜೊತೆಗೆ ಒಂದು ಯುದ್ಧವನ್ನು ಮಾಡಿ ಕಾಗೆಯನ್ನು ಕೆಳಗೆ ಬೀಳಿಸ್ಬೇಕು. ಬಟ್ ಹದ್ದುಗಳು ಹಾಗೇನನ್ನು ಮಾಡೋದಿಲ್ಲ. ಅವುಗಳು ಮಾಡುವಂತಹದ್ದು ತೀರಾ ಸಿಂಪಲ್ ಆಗಿರುವಂತಹ ಒಂದು ಕೆಲಸವನ್ನು. ಹದ್ದು ಮೇಲೆ ಹೋಗೋದಕ್ಕೆ ಶುರುವಾಗುತ್ತೆ, ಹಾರಿಕೊಂಡು ಮೇಲೆ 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 ಹೋಗೋದು ಶುರು ಮಾಡುತ್ತೆ. ಹದ್ದುಗಳು ಹೀಗೆ ಮೇಲೆ ಹೋಗ್ತಾ ಹೋದ ಹಾಗೆ ವಾತಾವರಣದಲ್ಲಿರುವಂತಹ ಆಮ್ಲಜನಕದ ಪ್ರಮಾಣ ಕಮ್ಮಿ ಆಗ್ಕೊಂಡು ಹೋಗುತ್ತೆ. ಒಂದು ಪಾಯಿಂಟನ್ನು ಹದ್ದು ರೀಚ್ ಆದಾಗ ಕಾಗೆಗಳಿಗೆ ಉಸಿರಾಡೋದಕ್ಕೆ ಆಕ್ಸಿಜನ್ ಸಿಗೋದಿಲ್ಲ. ಕಾಗೆಗಳು ವಿಲವಿಲ ಒದ್ದಾಡೋದಕ್ಕೆ ಶುರು ಮಾಡ್ತವೆ. ಹದ್ದು ಆರಾಮದಲ್ಲಿ ಮೇಲೆ ಹೋಗ್ತಾ ಹೋಗುತ್ತೆ. ಒಂದು ಸ್ವಲ್ಪ ಹೊತ್ತಾದ ಮತ್ತೆ ಕಾಗೆಗೆ ಏನು ಮಾಡಬೇಕು ಅಂತ ಗೊತ್ತಾಗೋದಿಲ್ಲ, ಪಟ್ಟಂತ ಕೆಳಗೆ ಬಿದ್ದು ಬಿಡುತ್ತೆ. ಹದ್ದು ತನ್ನ ಪಾಡಿಗೆ ತನ್ನ ಕೆಲಸವನ್ನು ಮುಂದುವರಿಸಿಕೊಂಡು ಹೋಗುತ್ತೆ. ನಮ್ಮ ಬದುಕಲ್ಲಿ ವಿರೋಧಿಗಳು ತುಂಬ ಜನ ಇರ್ತಾರೆ. ನಾವು ಮಾಡುವಂತಹ ಕೆಲಸಕ್ಕೆ ಕಲ್ಲು ಹಾಕುವವರು ತುಂಬ ಜನ ಇರ್ತಾರೆ. ನಮ್ಮನ್ನು ಕೆಳಗೆಳಿಬೇಕು, ನಾವು ಮಾಡುವಂತಹ ಕೆಲಸದಲ್ಲಿ ಏನಾದರೂ ವಿಘ್ನವನ್ನು ತರಬೇಕು ಅಂತ ಆಲೋಚನೆ ಮಾಡುವವರು ತುಂಬ ಜನ ಇರ್ತಾರೆ. ಇವರೆಲ್ಲರೂ ಇದ್ದಾಗ ನಾವು ಮಾಡಬೇಕಾಗಿರುವಂತಹದ್ದು ಈ ಹದ್ದುಗಳು ಮಾಡಿದ ರೀತಿಯಲ್ಲಿ ಕೆಲಸವನ್ನು. ವಿರೋಧಿಸುವವರನ್ನು ಅವರಷ್ಟಕ್ಕೆ ಬಿಡಿ, ನಿಮ್ಮ ಕೆಲಸವನ್ನು ನೀವು ಮಾಡಿಕೊಂಡು ಹೋಗಿ, ನಿಮ್ಮನ್ನು ನೀವು ಎಲಿವೇಟ್ ಮಾಡುವಂತಹ ಪ್ರಯತ್ನವನ್ನು ಮಾಡಿ. ತನ್ನಿಂದ ತಾನೇ ನಿಮ್ಮ ವಿರೋಧಿಗಳು ಇಲ್ಲಿ ಏನೂ ಗಿಟ್ಟೋದಿಲ್ಲ ಅಂತ ಹೊರಟು ಬಿಡ್ತಾರೆ. ಈ ವಿಡಿಯೋವನ್ನು ನಿಮ್ಮ ಪ್ರೀತಿ ಪಾತ್ರರಿಗೆ, ನಿಮ್ಮ ಸ್ನೇಹಿತರಿಗೆ, ನಿಮ್ಮ ಹಿತೈಷಿಗಳಿಗೆ ಶೇರ್ ಮಾಡಿ. ನಿಮ್ಮ ಬದುಕಲ್ಲಿ ಇರುವಂತಹ ವಿರೋಧಿಗಳನ್ನು ಡೀಲ್ ಮಾಡೋದಕ್ಕೆ ಇರುವ ಅದ್ಭುತ ವಿಧಾನ ಇದು ಅಂತ ಅವ್ರಿಗೂ ಹೇಳಿ. ಒಳ್ಳೆಯದಾಗಲಿ. ಹೋಗಿ ಬರ್ತೀನಿ. ನಾನು ನಿಮ್ಮ ಆಶಿಶ್ ಸಾರಡ್ಕ.